Hi friends, welcome to Kannada quiz channel for you. ನಾನು ಕೇಳುವ ಪ್ರಶ್ನೆಗಳಿಗೆ ಎಷ್ಟು ಸರಿಯಾಗಿ ಉತ್ತರ ನೀಡಿದ್ದೀರಿ ಕಾಮೆಂಟ್ ರೂಪದಲ್ಲಿ ತಿಳಿಸಿ. So let's start the video. ಮೀನುಗಳನ್ನು ಚೆನ್ನಾಗಿ ತಿನ್ನುವುದರಿಂದ ಮನುಷ್ಯರಲ್ಲಿ ಯಾವ ಅಂಗಾಂಗ ಚೆನ್ನಾಗಿ ಕೆಲಸ ಮಾಡುತ್ತದೆ? ಆಪ್ಷನ್ ಎ ಕಾಲುಗಳು, ಆಪ್ಷನ್ ಬಿ ನಾಲಿಗೆ, ಆಪ್ಷನ್ ಸಿ ಮೆದುಳು, ಆಪ್ಷನ್ ಡಿ ಕಿಡ್ನಿಗಳು. Your time start now. The answer is option C ಮೆದುಳು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಯಾವುದು? Option A Mysuru, option B Chikkaballapur, option C Bengaluru Nagar, option D Mangaluru. Your time start now. The answer is option C Bengaluru Nagar. ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ಸ್ಥಳ ಯಾವುದು? Option A Nandi Betta, option B Mysuru, option C Hampi, option D Jog ಜಲಪಾತ. Your time start now. The answer is option B Mysuru. ಭಾರತದ ಮೊದಲ ಕ್ರೀಡಾ ವಿಶ್ವವಿದ್ಯಾಲಯವನ್ನು ಕೆಳಗಿನ ಯಾವ ನಗರದಲ್ಲಿ ಸ್ಥಾಪಿಸಲಾಯಿತು? Option A Pune, option B Delhi, option C Kolkata, option D Bengaluru. Your time start now. The answer is option A Pune. 24 ಗಂಟೆಗಳು ಆಕ್ಸಿಜನ್ ನೀಡುವ ಮರ ಯಾವುದು? ಆಪ್ಷನ್ ಎ ಹುಣಸೆ ಮರ, ಆಪ್ಷನ್ ಬಿ ಬೇವಿನ ಮರ, ಆಪ್ಷನ್ ಸಿ ಆಲದ ಮರ, ಆಪ್ಷನ್ ಡಿ ಮಾವಿನ ಮರ. Your time start now. The answer is option C ಆಲದ ಮರ. ಭಾರತ ದೇಶವು ಯಾವ ದೇಶದೊಂದಿಗೆ ಚಂದ್ರಯಾನ 4 ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ? Option A America, option B Russia, option C China, option D Japan. Your time start now. The answer is option D Japan. ವಜ್ರಗಳನ್ನು ಗಣಿಗಾರಿಕೆ ಮಾಡಿದ ಮೊದಲ ದೇಶ ಯಾವುದು? Option A Afghanistan, option B Sri Lanka, option C Bharat, option D Canada. Your time start now.
The answer is option C Bharat. ಪ್ರಪಂಚದಲ್ಲಿ ದೊರೆಯುವ ಅತ್ಯಂತ ಶುದ್ಧವಾದ ನೀರು ಯಾವುದು? ಆಪ್ಷನ್ ಎ ಕೊಳವೆ ಬಾವಿ ನೀರು, ಆಪ್ಷನ್ ಬಿ ಕಾಲುವೆ ನೀರು, ಆಪ್ಷನ್ ಸಿ ಸಮುದ್ರದ ನೀರು, ಆಪ್ಷನ್ ಡಿ ಮಳೆ ನೀರು. Your time start now. The answer is option D ಮಳೆ ನೀರು. ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೀದಿಗಳಲ್ಲಿ ವಿದ್ಯುತ್ ದೀಪಗಳನ್ನು ಅಳವಡಿಸಿದ ನಗರ ಯಾವುದು? Option A Mumbai, option B Hyderabad, option C Bengaluru, option D Delhi. Your time start now. The answer is option C Bengaluru. ಮನುಷ್ಯನ ಈ ಅಂಗಾಂಗಗಳು ಹುಟ್ಟಿದಾಗಿನಿಂದ ಸಾಯುವವರೆಗೂ ಬೆಳೆಯುವುದಿಲ್ಲ. ಆಪ್ಷನ್ ಎ ಮೂಳೆಗಳು, ಆಪ್ಷನ್ ಬಿ ಕಣ್ಣುಗಳು, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ಕಿಡ್ನಿಗಳು. Your time start now. The answer is option B ಕಣ್ಣುಗಳು. Friends, UPSC full form Union Public Service Commission.